ಗೆಳೆಯರೇ, ಇತ್ತೀಚೆಗೆ ವೀಣಾ ಬನ್ನಂಜೆ ಅನ್ನವರು ಅನುಭವ ಮಂಟಪನೇ ಇರಲಿಲ್ಲ, ಬಸವಣ್ಣನವರ ಅವಧಿಯ ಬಸವಣ್ಣನವರ ಅವಧಿಯಲ್ಲಿ ನಡೆದಂತಹ ಒಂದು ಮಹಾನ್ ಕ್ರಾಂತಿಕಾರಿಯಾದ ಘಟನೆ ಯಾವುದು ಅಂದರೆ ಅದು ಅನುಭವ ಮಂಟಪ. ಅದೇ ನಡೀಲಿಲ್ಲ ಅಂತ ಹೇಳಿ ವೀಣಾ ಬನ್ನಂಜೆ ಅವರು ಹೇಳಿದ್ದಾರೆ. ನಾನು ಹೇಳೋದಿಷ್ಟೇ ಅವರಿಗೆ, ಅವ್ವ ತಾಯಿ, ನಿನಗೆ ಹನ್ನೆರಡನೇ ಶತಮಾನದ ಶರಣರ ಕ್ರಾಂತಿಯ ಸಂದರ್ಭದ ಅನುಭವ ಮಂಟಪದ ಉತ್ಖನನ ಮಾಡೋದಕ್ಕೆ ಯಾರವ ಹೇಳಿದ್ದು? ನಾವು ನಿನ್ನ ಹತ್ರ ಕೇಳೋದಿಷ್ಟೇನೆ. ಹದಿನಾರನೇ ಶತಮಾನದಲ್ಲಿ ಕನಕದಾಸರು ಉಡುಪಿಗೆ ಬಂದಿದ್ದಾಗ ಅವ್ರನ್ನ ಗುಡಿ ಹಿಂಭಾಗಕ್ಕೆ ಕರೆದಾಗ ಕೃಷ್ಣ ಗೋಡೆಯನ್ನೇ ತೂತು ಮಾಡಿ ಅವರಿಗೆ ದರ್ಶನ ಕೊಟ್ಟನಲ್ಲ, ಆ ಘಟನೆಯ ಸತ್ಯ ಸಂಗತಿ ಬೇಕಾಗಿದೆ ನಮಗೆ. ಅದೇನು ಕಲ್ಪಿತ ಕಥೆಯೇ, ಸಂಚೆ, ನಿಜವಾಗ್ಲೂ ನಡೀತೆ ಏನು ಅನ್ನೋದನ್ನ ನೀನು ಹೇಳ್ಬೇಕಾಗಿದೆ. ಯಾಕೆಂದ್ರೆ ನಿಮ್ಮ ತಂದೆ ಬನ್ನಂಜೆ ಗೋವಿಂದಾಚಾರಿ ಆ ವಿಷಯದಲ್ಲಿ ಬಹಳ ಸೂಕ್ಷ್ಮ ಮಾತಾಡ್ತಿದ್ರು. ಅದಕ್ಕೆ ಪೇಜಾವರ ಶ್ರೀ ಕೂಡ ಸೂಕ್ಷ್ಮವಾಗಿ ಪ್ರತಿಕ್ರಿಯಿಸ್ತಿದ್ರು. ಅವರಿಬ್ಬರು ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಗೊತ್ತಿತ್ತು ನಮಗೆ. ಆದ್ರೆ ನೀನಾದ್ರೂ ನಿಜ ಹೇಳ್ಬೇಕಾಗತ್ತೆ. ಯಾಕೆಂದ್ರೆ ನೀನು ಪ್ರಕಾಂಡ ಪಂಡಿತೆ, ಎಲ್ಲವನ್ನೂ ಓದ್ಕೊಂಡಿದೀಯ, ಅಕ್ಕ ಮಹಾದೇವಿನೇ ಅರೆದು ಕುಡ್ದಿದ್ದೀಯ, ನಿನಗೆ ಎದುರಾಳಿಯಾಗುವ ಯಾವ ವಿದ್ವಾಂಸರು ಇಲ್ಲ ಸದ್ಯದ ಸಂದರ್ಭದಲ್ಲಿ ಅಂತ ನೀನು ಹನ್ನೆರಡನೇ ಶತಮಾನದ ಅನುಭವದ ಮಂಟಪವನ್ನು ಬಿಟ್ಟು ಹದಿನಾರನೇ ಶತಮಾನದಲ್ಲಿ ನಡೆದಿರಬಹುದಾದ ಪವಾಡ, ಕನಕನಿಗೆ ಕೃಷ್ಣ ದರ್ಶನ ನೋಡಿದ ಪವಾಡದ ವಿಷಯವನ್ನ ದಯಮಾಡಿ ಹೇಳವ. ಯಾಕೆಂದ್ರೆ ನೀನು ಮಾತ್ರ ಹೇಳಬಲ್ಲೆ ಅಂತ ಕಾಯ್ತಾ ಇದ್ದೀವಿ. ಅದಾದ ಮೇಲೆ ಬೇಕಾದ್ರೆ ನೀನು ಹನ್ನೆರಡನೇ ಶತಮಾನಕ್ಕೆ ಹೋಗಿವೆ.